ಆಸ್ತಿ ವಿಚಾರದಲ್ಲಿ ಕಮಲಮ್ಮನವರಿಗೆ ಕಿರುಕುಳ ನೀಡುತ್ತಿರುವ ಕುಮಾರಿ ಕುಟುಂಬ. ಮೈಸೂರಿನ ರಾಘವೇಂದ್ರ ನಿವಾಸಿಯಾಗಿರುವ ಕಿಟ್ಟಪ್ಪ ಮತ್ತು ಕಮಲಮ್ಮ ಕುಟುಂಬದಲ್ಲಿ ಆರು ಜನ ಮಕ್ಕಳಲ್ಲಿ ಎರಡು ಹೆಣ್ಣು ಮಕ್ಕಳು, ನಾಲ್ಕು ಜನ ಗಂಡು ಮಕ್ಕಳಿಗೆ ಕಿಟ್ಟಪ್ಪನವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಆರು ಜನ ಮಕ್ಕಳಿಗೂ ಆಸ್ತಿ ವಿಚಾರದಲ್ಲಿ ಭಾಗ ಮಾಡಿರ್ತಾರೆ. ಆದರೆ ಭಾಗ ಮಾಡಿರುವ ವಿಚಾರದಲ್ಲಿ ಕುಟುಂಬದಲ್ಲಿ ಜಗಳ ಬಂದಿರುತ್ತೆ. ಈ ಜಗಳದಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೂ ಮನೆ ಮತ್ತು ಜಾಗದ ವಿಚಾರದಲ್ಲಿ ಕಿಟ್ಟಪ್ಪನವರು ಸಮಾಧಾನ ಮಾಡುತ್ತಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಕಿಟ್ಟಪ್ಪನವರು ಮರಣ ಹೊಂದಿದ ನಂತರ ಕಮಲಮ್ಮನವರು ಸ್ವಯಾರ್ಜಿತ ಆಸ್ತಿಗಾಗಿ ಮೂರು ಎಕರೆ ಹತ್ತು ಗುಂಟೆ ಜಮೀನು, ಈ ಜಮೀನು ಇರುವ ಕಾರಣ ಕುಮಾರಿರವರು ಇದು ಪಿತ್ರಾರ್ಜಿತ ಆಸ್ತಿ, ಇದರಲ್ಲಿ ನಮಗೂ ಭಾಗ ಬೇಕು ಎಂದು ಕಿರುಕುಳ ನೀಡಿ ಬಂದಿದ್ದಾರೆ. ಆದರೆ ಕಮಲಮ್ಮನ ಪರವಾಗಿ ಅವರ ಮಗ ವಸಂತರವರು ಮಧ್ಯಪ್ರವೇಶಿಸಿ ಸಮಾಧಾನ ಮಾಡ್ತಾರೆ. ತಂದೆ ಕಿಟ್ಟಪ್ಪನವರು ಮರಣ ಹೊಂದಿದ ನಂತರ ವಸಂತರವರು ಆಸರಿಯಾಗಿ ನೋಡಿಕೊಳ್ತಿರ್ತಾರೆ. ಆದರೆ ಒಂದು ವರ್ಷದ ಇಬ್ಬರು ಗಂಡು ಮಕ್ಕಳು ವಸಂತ್ ಮತ್ತು ವಾಸು ಮರಣ ಹೊಂದಿದ ನಂತರ ಈ ಮೂರು ಎಕರೆ ಹತ್ತು ಗುಂಟೆ ಜಾಗ ವಿಚಾರದಲ್ಲಿ ಕುಮಾರಿ, ಬಸವರಾಜು, ಕಿಶೋರ್, ಕಿರಣ್ ಇವರು ಕಮಲಮ್ಮನವರಿಗೆ ಕೊಲೆ ಬೆದರಿಕೆ ಹಾಕೋದು, ಮನೆಯ ಬಳಿ ನಿಂತು ಜಗಳ ಆಡುವುದು, ಜಮೀನು ಬಳಿ ಹೋದ್ರೆ ಅಡ್ಡಗಟ್ಟುವುದು, ಸರ್ವೆ ಮಾಡಲು ಹೋದ್ರೆ ತೊಂದರೆ ಕೊಡೋದು. ಇದರಿಂದ ಮನನೊಂದು ಕಮಲಮ್ಮನವರು ನಾನು ನನ್ನ ಆಸ್ತಿಯನ್ನ ಸ್ವಯಾರ್ಜಿತವಾಗಿ ಪಡೆದಿರುತ್ತೇನೆ, ನಾನು ಯಾವ ಕಾರಣಕ್ಕೂ ಕೊಡೋದಿಲ್ಲ, ಇದು ನನ್ನ ಮೊಮ್ಮಕ್ಕಳಿಗೆ ಸೇರಿರುತ್ತದೆ ಎಂದು ಹೇಳಿದ ಮೇಲೂ ಪ್ರತಿದಿನ ಕುಮಾರಿ ಮತ್ತು ಅವರ ಜೊತೆ ಇರುವ ಸಂಗಡಿಗರು ಕಿರುಕುಳ ನೀಡುತ್ತಿರುವುದರಿಂದ ಪ್ರತಿದಿನ ಕಮಲಮ್ಮನವರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ.
ಆ ಹೊಸ ರೋಹಿಪ್ಪ ನನ್ನ ಎತ್ತರಾಜು ಮಗ ರೋಹಿ ನೋಡ್ಕೋತಾವನೆ. ನನ್ನ ವಸಂತ ತೀರ್ದ ಮೇಲೆ ನನ್ನ ವಸಂತ ನೋಡ್ಕೋತಿದ್ದ ಎಲ್ಲ, ಅವ್ರ ತಂದೆ ಹಂಗನೆ ಅವನು ಇದ್ದ. ಈಗ ನನ್ನ ಯಾರು ನೋಡಲ್ಲ ಕಣಪ್ಪ, ನನ್ನ ಮಾತ್ರೆ ಔಷಧಿ ಯಾರು ಏನು ಅಂತ ಕೇಳಲ್ಲ. ಆಸ್ತಿ ಬೇಕಂತೆ, ಮನೆ ಬೇಕಂತೆ, ಎಲ್ಲ ಬೇಕಂತೆ, ಇದು ಮಾತ್ರ ಬೇಡವಂತೆ. ನಾನು ಎಲ್ಲಾರು ಬಿತ್ಕೋ, ಕೊಡು ಮನೆ, ಕೊಡು ನಿನ್ನ ಆಸ್ತಿ, ಯಾರಿಗೆ ಕೊಡ್ಬೇಕು ನೀನು ಅಂತ ಬೆಂಡೆ ಥರ ಆ ಕುಮಾರಿ ಬಸವರಾಜು ನನ್ನ ಹಾಕೊಂಡು ಹಿಂಸೆ ಕೊಡ್ತಾನೆ ಕಣಪ್ಪ. ನನ್ನ ಜಮೀನ್ ಹತ್ರನೂ ಹೋಗ್ಸಲ್ಲ, ಜಮೀನ್ ಹತ್ರ ಯಾರು ಬರಬಾರ್ದು ಹಂಗೆ ಮಾತಾಡ್ತಾನೆ. ನನ್ನ ಎತ್ತರಾಜು ಮಗಕ್ಕೆ ರೋಯ್ ನೋಡ್ಕೋತಾನೆ ಕಣಪ್ಪ, ಇನ್ಯಾರು ದಿಕ್ಕು ದೆಸೆ ಇಲ್ಲ ಕಣಪ್ಪ ನನ್ಗೆ. ನನ್ನ ಮಕ್ಕಳು
ನಿಮ್ಮ ಮಗಳು ಆಸ್ತಿ ಮಾತ್ರ ಬೇಕು ಅಂತಾರೆ, ಹೆಂಗಿದೆ ಏನು ಅಂತ ಕೇಳಲ್ವಮ್ಮ?
ಕೇಳಲ್ಲ, ಏ ಮಾತಾಡ್ಸಲ್ಲ, ಮಾತಾಡಿದ್ರೆ ಕೊಡು ಇದು ಅಂತಾಳೆ.
ಹ್ಮ್. ಆಸ್ತಿ ಕೊಡು, ಮನೆ ಕೊಡು.
ಮನೆ ಕೊಡು, ಯಾರಿಗೂ ಬೇಡ ನನ್ಗೆ ಕೊಡು.
ಯಾಕೆ ನಿನ್ಗೆ?
ಎರಡು ಬಿಲ್ಡಿಂಗ್ ಕೊಟ್ಟಿದ್ದೀನಿ ಅಂದ್ರೆ ಅದಾ ಕೊಟ್ರು, ಇದು ಇವಾಗ ಹೇಳು ನಿಂದು, ಅದು ನಮ್ಮಪ್ಪ ಕೊಟ್ರು, ನಿನ್ನದ್ ಕೊಟ್ಬಿಡು, ಹಿಂಗೆಲ್ಲ ಮಾತಾಡ್ತಾರೆ.
ನಿನ್ ಕೊಟ್ಬಿಟ್ಟು ಎಲ್ಲ ಹೋದಂತೆ ಆಮೇಲೆ.
ಅವ್ರ ಮನೆಗೆ ಸೇರ್ಕೊಳ್ಳಂತೆ ಇಟ್ಟಿಗೆ ಬಂದ್ ಬಿತ್ಕೊ ಇಲ್ಲಿ ಕೊಡ್ತೀನಿ ಊಟ ಹಿಂಗೆಲ್ಲ ಮಾತಾಡ್ತಾಳೆ ಅವಳು ಕಿತ್ತು ಬ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.